ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕರಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ಕನ್ಯಾ ರಾಶಿಯವರ ಮುಂದಿನ ದಿನಗಳು ಹೇಗಿವೆ ಅನ್ನುವ ವಿಚಾರವನ್ನು ನಾವೀಗ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ಗೆ ಬಂದಿದ್ದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೂ ಈ ಒಂದು ವಿಡಿಯೋವನ್ನು ಕೊನೆಯ ತನಕ ನೋಡಿ. ನೋಡಿ, ನಿಮ್ಮ ರಾಶಿಯ ಅಧಿಪತಿ ಬುಧ ನಿಮಗೆಲ್ಲ ತಿಳಿದಿದೆ ಅಂತ ಅಂದ್ಕೊತೀನಿ. ಈ ರಾಶಿಯ ಅಧಿಪತಿಯಾದ ಬುಧನು ಈಗ ರವಿಯೊಡನೆ ವೃಷಭ ರಾಶಿಯಲ್ಲಿ, ಅಂದರೆ ನಿಮ್ಮ ರಾಶಿಯಿಂದ 9ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಈ ಒಂದು ಸಂಚಾರ ಒಂದು ಮಟ್ಟಿಗೆ ಹೇಳೋದಾದರೆ ಇದೊಂದು ರವಿ ಬುಧ ಯೋಗ ಮತ್ತು ನಿಪುಣ ಯೋಗ ಅಂತ ಕರೀತಾರೆ. ಇವರಿಬ್ಬರು ಮೂಲ ಜಾತಕದಲ್ಲಿ ಜೊತೆಯಲ್ಲಿದ್ದರೆ ಜಾತಕರಿಗೆ ಒಂದು ಯೋಗ ಅಂತಲೇ ಕರಿಬೋದು. ಯಾಕಂದರೆ ಇದೊಂದು ಬಹಳಷ್ಟು ದೊಡ್ಡ ಯೋಗ. ಹಾಗೂ ಬುಧನು ಈಗ ಗೋಚಾರದಲ್ಲಿರುವಾಗ ಅಷ್ಟೊಂದು ಶುಭ ಫಲಗಳನ್ನು ಕೊಡಲಾರನು. ಮುಂದೆ ಜೂನ್ 6ರ ನಂತರ ತನ್ನ ಸ್ವಂತ ರಾಶಿಗೆ ಸಂಚಾರ ಮಾಡುವಾಗ ಅದು ನಿಮ್ಮ ರಾಶಿಯಿಂದ 10ನೇ ಮನೆಯಾಗಿರುತ್ತದೆ ಹಾಗೂ ಇದು ನಿಮ್ಮ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಆಗಿರುತ್ತದೆ. ಇಲ್ಲಿ 10ನೇ ಮನೆಯಲ್ಲಿ ಬುಧ ಸಂಚಾರ ಮಾಡುವಾಗ ನಿಮ್ಮ ಮಾತಿಗೆ ಒಳ್ಳೆಯ ಗೌರವ ಹಾಗೂ ನಿಮ್ಮ ಸಲಹೆಯ ಮೂಲಕ ಇತರರಿಗೆ ಹಾಗೂ ನಿಮ್ಮ ಮೇಲಾಧಿಕಾರಿಗಳಿಗೆ ಅನುಕೂಲವಾಗುತ್ತೆ. ಮತ್ತು ಸಮಯಕ್ಕೆ ಸರಿಯಾಗಿ ನಿಮ್ಮ ಕಾರ್ಯದಕ್ಷತೆ, ಜನಸಂಪರ್ಕ ಇತ್ಯಾದಿಗಳು ಜರುಗುತ್ತವೆ ಹಾಗೂ ಬಂಧು ಸೌಖ್ಯ ಕೂಡ ಉತ್ತಮವಾಗಿರುತ್ತದೆ. ಮತ್ತು ಜೂನ್ 15ರ ನಂತರ ರವಿಯು ಕೂಡ ಈ ಒಂದು ಮಿಥುನ ರಾಶಿಗೆ ಸಂಚಾರ ಮಾಡ್ತಿರ್ತಾರೆ. 10ನೇ ರಾಶಿಗೆ ಸಂಚಾರ ಮಾಡ್ತಿರ್ಬೇಕಾದ್ರೆ ರವಿಯು ಕೂಡ ಇಲ್ಲಿ ಉತ್ತಮ ಫಲವನ್ನು ಕೊಡ್ತಾನೆ. ಇದರಿಂದ ನಿಮಗೆ ನಿಮ್ಮ ಮೇಲಾಧಿಕಾರಿಗಳಿಂದ ಅನುಕೂಲ, ಧೈರ್ಯ, ಸ್ಥೈರ್ಯ ಹಾಗೂ ನಿಮ್ಮ ಸಾಮರ್ಥ್ಯ ಕೂಡ ಹೆಚ್ಚುತ್ತದೆ. ತಂದೆಯ ಸಹಕಾರ, ಸರ್ಕಾರದ ಸಹಾಯ ಇತ್ಯಾದಿಗಳು ಕೂಡ ಇಲ್ಲಿ ಲಭಿಸುತ್ತದೆ. ಜೂನ್ 15ರವರೆಗೆ ಈ ಒಂದು ರವಿಯ ಸಂಚಾರದಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆ, ತಲೆನೋವು, ಕುಟುಂಬದಲ್ಲಿ ಅಸೌಖ್ಯ, ಬೆನ್ನು ಮೂಳೆ ನೋವು ಇತ್ಯಾದಿಗಳು ಆಗಬಹುದು.
ರವಿಯು ಯಾವುದೇ ರಾಶಿಯಾಗಿರಲಿ ಸಂಚಾರ ಮಾಡಿದಾಗಿನಿಂದ 10 ದಿನಗಳವರೆಗೆ ಪೂರ್ಣ ಫಲಗಳನ್ನು ನೀಡಿ ಉಳಿದ 20 ದಿನಗಳವರೆಗೆ ಸಾಧಾರಣ ಶುಭ ಫಲವನ್ನು ನೀಡ್ತಾನೆ. ನಿಮ್ಮ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಈಗ ಮುಂದಿನ ದಿನಗಳಲ್ಲಿ ಅದು ಸುಧಾರಿಸ್ತಾ ಹೋಗುತ್ತೆ. ಹಾಗೂ ಆದಷ್ಟು ಉತ್ತಮ ಆಹಾರ ಹಾಗೂ ನಿಮ್ಮ ಬಿಡುವಿನ ವೇಳೆಯಲ್ಲಿ ಆಧ್ಯಾತ್ಮಿಕ ಪುಸ್ತಕಗಳನ್ನು ಅಥವಾ ಕೆಲವು ಸರ್ವೀಸ್ಗಳನ್ನು ಮಾಡಿಕೊಂಡ್ರೆ ನಿಮ್ಮಲ್ಲಿ ಸಾಕಷ್ಟು ಪರಿವರ್ತನೆ ಆಗುತ್ತೆ. ಇಲ್ಲಿ ಗುರು ನಿಮ್ಮ ರಾಶಿಯಿಂದ, ಅಂದರೆ ನಿಮಗೀಗ ಮೇ 14ರವರೆಗೆ ಗುರುಬಲ ಇತ್ತು, ಈಗ ಗುರುಬಲ ಇಲ್ಲ. ಆದರೂ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಸಾಧಾರಣ ಫಲವನ್ನು ಖಂಡಿತವಾಗಲೂ ಗುರು ಕೊಡ್ತಾನೆ. ಹಾಗೂ ಗುರುಗಳಿಂದ ಆಶೀರ್ವಾದ ಆಗುತ್ತೆ, ಹಾಗೂ ಒಂದು ಸಂತನಿಂದ ಕೂಡ ಇಲ್ಲಿ ನಿಮಗೆ ಆಶೀರ್ವಾದ ಆಗುತ್ತೆ. ನಿಮ್ಮ ಸ್ವಪ್ರಯತ್ನ ಕೂಡ ಇಲ್ಲಿ ಸಹ ಮುಖ್ಯವಾಗಿದೆ. ಇದರಿಂದ ನಿಮಗೆ ಮಾನಸಿಕ ಶಾಂತಿ ಹಾಗೂ ನೆಮ್ಮದಿ ಹಾಗೂ ನಿಮ್ಮಲ್ಲಿ ಆತ್ಮವಿಶ್ವಾಸ ಕೂಡ ಇಲ್ಲಿ ಹೆಚ್ಚಾಗುತ್ತೆ. ನೀವು ದಾನ ಮಾಡುವ ಸ್ವಭಾವದವರಾಗಿದ್ದರೆ ಇನ್ನು ಹೆಚ್ಚಿನ ದಾನವನ್ನು ಮಾಡಿ. ಮಾಡದೇ ಇರುವವರು ಪ್ರತಿ ಮಂಗಳವಾರ ಹಾಗೂ ಬುಧವಾರದಂದು ಬಡ ಮಕ್ಕಳಿಗೆ ದಾನವನ್ನು ಮಾಡಿದರೆ ಹೆಚ್ಚಿನ ಪ್ರಯೋಜನವನ್ನು ಪಡೆಯಬಹುದು. ಆಮೇಲೆ ನಿಮಗೀಗ ನಾನು ಆವತ್ತೇ ಹೇಳಿದಂಗೆ ಕೆಲವು ವಿಡಿಯೋದಲ್ಲಿ ಕೆಲವು ಸಾರಿ ನಿಮಗೆ ಗುರುಬಲ ಇಲ್ಲದೇ ಇದ್ದರೆ ಬೇರೆ ಗ್ರಹಗಳು ನೋಡೋಕ್ಕೋದ್ರೆ ಈಗ ರಾಹು ಕೇತುಗಳು ನಿಮಗೆ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾರೆ. ಈಗ ಕೇತುವಿನಿಗಿಂತಲೂ ರಾಹು ನಿಮಗೆ ಬಹಳಷ್ಟು ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ. ಇಲ್ಲಿ 6ನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾನೆ. 6ನೇ ಮನೆ ಅಂತಂದರೆ ಈ ಒಂದು ಪಾಪಗ್ರಹಗಳಿಗೆ 3, 6, 11 ಈ ಒಂದು 3 ಒಂದು ಸಂಖ್ಯೆಗಳು ಅಥವಾ ಈ ಒಂದು ಮನೆಗಳಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಭಾಳಷ್ಟು ಉತ್ತಮ ಫಲಗಳನ್ನು ಕೊಡ್ತಾರೆ. ಇದು ಶನಿಯ ಮನೆಯಲ್ಲಿ ಈಗ ನಿಮ್ಮ ರಾಶಿಯಿಂದ 6ನೇ ಮನೆಗೆ ರಾಹು ಸಂಚಾರ ಮಾಡ್ತಾ ಇದ್ದಾರೆ. ಇದು ಶನಿವತ್ ರಾಹು ಕುಜವತ್ ಕೇತು ಅಂತಾರೆ, ಅಂದರೆ ಶನಿ ಥರನೇ ರಾಹು ಅಂತಾರೆ. ಆದ್ದರಿಂದ ಶನಿ ಥರನೇ ನಿಮಗೆ ಉತ್ತಮ ಫಲಗಳನ್ನು ರಾಹು ನೀಡ್ತಾನೆ. ರಾಹುರ್ ಬಾಹುಬಲಂ ಕರೋತು ವಿರೋಧ ಶಮನಂ ಅಂತಂದರೆ ಶತ್ರುಗಳನ್ನು ಅವರ ಒಂದು ತನ್ನ ಭುಜಬಲದಿಂದ ಶತ್ರುಗಳನ್ನು ತಗ್ಗಿಸ್ತಾನೆ. ಅಷ್ಟು ಒಂದು ಸಾಮರ್ಥ್ಯ ಈ ಒಂದು ರಾಹುಗೆ ಇದೆ. ಕಂಪೇರ್ ಮಾಡಿದರೆ ಎಲ್ಲ ಗ್ರಹಗಳಿಗಿಂತಲೂ ಬಹಳ ದೊಡ್ಡ ಗ್ರಹ ಅವನು. ಶೇಡೋ ಗ್ರಹ ಆದರೂ ಕೂಡ ಬಹಳಷ್ಟು ದೊಡ್ಡ ಗ್ರಹ. ಅವನಿಂದ ಅದು ಪ್ರತಿಯೊಂದಕ್ಕೂ ಕೂಡ ರಾಹು ಕೇತುಗಳು ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ರಾಹು ಬಹಳಷ್ಟು ನಿಮಗೆ ಅನುಕೂಲ ಮಾಡಿಕೊಡ್ತಾನೆ. ಕೆಲಸದಲ್ಲೂ ಅಷ್ಟೇ. ಒಂದೇ ಒಂದು ವಿಚಾರ ಏನಪ್ಪ ಅಂತಂದರೆ, ಈ ಒಂದು ರಾಹು ಎಲ್ಲೇ ಇದ್ದರೂ ಕೂಡ ವಾದ ವಿವಾದಗಳು ಆಗೋದು ಸ್ವಲ್ಪ ಜಾಸ್ತಿ. ಅಂದರೆ ಓವರಾಗಿ ಮಾತಾಡೋದು, ನಮಗೆ ನಾವು ಮಾತಾಡ್ತಿರ್ಬೇಕಾದ್ರೆ ನಾವು ನಮ್ಮ ಕಂಟ್ರೋಲ್ ತಪ್ಪಿಬಿಟ್ಟು ನಾವು ಏನೇನೋ ಮಾತಾಡೋದು, ಈ ಥರ ಎಲ್ಲ ಆಗ್ಬಿಡುತ್ತೆ. ಮತ್ತು ಏನಾದರೂ ಒಂಥರ ಕಸಿವಿಸಿ ಆಗೋದು, ಒಂಥರ ಗೊಂದಲಕ್ಕೆ ಸಿಕ್ಕಾಕೊಳ್ಳೋದು, ಕನ್ಫ್ಯೂಷನ್ ಆಗೋದು, ಇವೆಲ್ಲ ರಾಹುನಿಂದ ಆಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಒಂದು ವಾದ ವಿವಾದಕ್ಕೆ ಸಿಕ್ಕಿ ಹಾಕಿಕೊಳ್ಳದೆ ನಿಮ್ಮ ಏನು ಕೆಲಸ ಇದೆಯೋ ಅದನ್ನು ನೀವು ಸರಿಯಾಗಿ ಮಾಡ್ಕೊಂಡು ಹೋದರೆ ನೀವು ಬಹಳ ಒಂದು ಹೈಯೆಸ್ಟ್ ಪೋಸ್ಟಿಗೆ ರೀಚ್ ಆಗ್ತೀರಾ, ಖಂಡಿತವಾಗ್ಲೂ ರೀಚ್ ಆಗ್ತೀರಾ. ಇದು ರಾಹು ನಿಮಗೆ ಫಲ ಕೊಟ್ಟರೆ ಬೇರೆ ಯಾವ ಗ್ರಹನೂ ಆ ರೀತಿ ನಿಮ್ಗೆ ಫಲ ಕೊಡೋದಿಲ್ಲ. ವಿದೇಶಯಾನದಿಂದ ಹಿಡಿದು ಪ್ರತಿಯೊಂದು ನೀವು ಮಾಡ್ತಾ ಇರುವ ಕೆಲಸದಲ್ಲಿ ಬಹಳಷ್ಟು, ಅಂದರೆ ಅದು ಹೇಳಲಿಕ್ಕಾಗಲ್ಲ, ಅಷ್ಟೊಂದು ನಿಮಗೆ ಅವರು ರಾಹುವಿನಿಂದ ನಿಮಗೆ ಅಲ್ಲಿ ಪರಿವರ್ತನೆ ಆಗುತ್ತೆ, ಅಷ್ಟು ಒಂದು ನಿಮಗೆ ಬಲವನ್ನು ಕೂಡ ಅಲ್ಲಿ ಕೊಡ್ತಾನೆ ಅಲ್ವಾ. ಸೊ ಹಾಗೆಯೇ ಈ ಒಂದು ಆ ಥರ ಏನಾದರೂ ನಿಮಗೆ ಸಮಸ್ಯೆ ಅಂತ ಅನಿಸಿದರೆ ರಾಹು ಮಂತ್ರವನ್ನು ಪ್ರತಿದಿನ ಅಥವಾ ಪ್ರತಿ ಶನಿವಾರ 108 ಸಾರಿ ಪಠನೆ ಮಾಡಿ, ಇದರಲ್ಲಿ ನಿಮಗೆ ಉತ್ತಮ ಫಲ ಸಿಗುತ್ತೆ. ಹಾಗೂ ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಈಗ ಕೇತು ಸಂಚಾರ ಮಾಡ್ತಿದ್ದಾರೆ. 12ನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ದೈವಭಕ್ತಿ, ಪುಣ್ಯಕ್ಷೇತ್ರಗಳ ದರ್ಶನ, ವೈರಾಗ್ಯತನ ಹಾಗೂ ಇವನು ಮೋಕ್ಷಕ್ಕೆ ಕಾರಕನಾಗಿರೋದ್ರಿಂದ ಅಥವಾ ಮೋಕ್ಷ ನೀಡುವುದರಿಂದ ಸ್ವಲ್ಪ ಮಟ್ಟಿಗೆ ಶುಭ ಫಲಗಳನ್ನು ಖಂಡಿತವಾಗಲೂ ಕೊಡ್ತಾನೆ, ಅಂದರೆ ಮಿಶ್ರ ಫಲಗಳನ್ನು ಕೊಡ್ತಾನೆ. ಅದಕ್ಕೋಸ್ಕರ ಯಾವುದೇ ರೀತಿಯ ನಿಮಗೆ ವರಿ ಇಲ್ಲ. ಈ ಒಂದು ರಾಹುಕೇತುಗಳು ನಿಮಗಿಲ್ಲಿ ಬಹಳಷ್ಟು ಅನುಕೂಲ ಮಾಡಿಕೊಡ್ತವೆ. ಹಾಗೆ ಜೂನ್ ಹೊತ್ತಿಗೆ ಸ್ವಲ್ಪ ಗಂಡ ಹೆಂಡರಲ್ಲಿ ಏನಾದರೂ ಒಂದು ಜಗಳ, ವಿರಸ ಪಕ್ಕನೆ ಬರ್ಬೋದು. ಯಾರಿಗಾದರೂ ಒಬ್ಬರಲ್ಲಿ ತಾಳ್ಮೆ, ಸಹನೆ ಬಹಳ ಇಂಪಾರ್ಟೆಂಟು. ಕೇಳಿದಿರಲ್ಲ ಗಾದೆ, ತಾಳಿದವನು ಬಾಳಿಯಾನು ಎನ್ನುವ ಒಂದು ಗಾದೆ ಮಾತನ್ನು ತುಂಬ ನೀವು ನೆನ್ಪಿಟ್ಕೋಬೇಕಾಗುತ್ತೆ, ಆಯಿತಾ. ಆಮೇಲೆ ಸಾಲ, ಹಣ ಜಾಸ್ತಿ ಖರ್ಚು ಮಾಡಬೇಡಿ, ಸಾಲ ಜಾಸ್ತಿ ಮಾಡಬೇಡಿ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿದರೆ ಒಳ್ಳೆಯದು. ನಿಮ್ಮ ಕಚೇರಿಯ ಕೆಲಸದಲ್ಲಿ ಅಧಿಕ ಒತ್ತಡವಿದ್ದಿತ್ತು, ಸ್ವಲ್ಪ ಟೆನ್ಷನ್ ಜಾಸ್ತಿ ಇರಬಹುದು. ದೇಹದ ಆರೋಗ್ಯದ ಕಡೆ ಹೆಚ್ಚಿನ ನೀವು ಗಮನವನ್ನು ನೀಡಬೇಕಾಗುತ್ತೆ. ಖರ್ಚು ಇತಿಮಿತಿಯಲ್ಲಿದ್ದರೆ ಸಂಪಾದನೆಯನ್ನು ಉಳಿಸ್ಬೋದು ಹಾಗೂ ನೀವು ಸಹ ಆನಂದವಾಗಿರ್ಬೋದು. ಇದು ಬಹಳ ಮುಖ್ಯ. ಆಮೇಲೆ ಈ ಒಂದು ಕನ್ಯಾ ರಾಶಿಯವರ ಬಗ್ಗೆ ಹೇಳೋದಾದರೆ, ಕನ್ಯಾ ರಾಶಿಯವರು ಬಹಳ ಒಂದು ಬುದ್ಧಿವಂತರು. ಇದೊಂದು ಬುದ್ಧಿವಂತ ರಾಶಿ. ಈ ಒಂದು ರಾಶಿಯಲ್ಲಿ ಹುಟ್ಟಿದವರು ಬಹಳ ಯಾವ ಸಮಯದಲ್ಲಿ ಯಾರ ಹತ್ರ ಏನು ಮಾತಾಡಬೇಕು ಅನ್ನೋದು ಈ ಒಂದು ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಏನಪ್ಪ ಅಂತಂದರೆ ಒಂದು ದ್ವಿಸ್ವಭಾವ ರಾಶಿಯಾಗಿರೋದ್ರಿಂದ ಸರಿಯಾದ ಒಂದು ತೀರ್ಮಾನವನ್ನು ತಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಅದಕ್ಕೆ ಈ ರಾಶಿಯ ಅಧಿಪತಿ ಮಿಥುನ, ಕನ್ಯಾ ಈ ಎರಡು ರಾಶಿಯ ಅಧಿಪತಿ ಬಂದು ಬುಧನಾಗಿದ್ದಾನೆ. ಇವನು ವಿಷ್ಣುವಿನ ಅಂಶದಿಂದ ಬಂದವನು ಹಾಗೂ ಇವನು ಇರುವ ಈ ಒಂದು ರಾಶಿ ಬುದ್ಧಿವಂತ ರಾಶಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಈ ಒಂದು ರಾಶಿಯಲ್ಲಿ ಹುಟ್ಟಿದವರು ಬಹಳಷ್ಟು ಸಮರ್ಥರಾಗಿರ್ತಾರೆ. ಅಂದರೆ ಬುದ್ಧಿವಂತಿಕೆಯಲ್ಲಿ ಜಾಸ್ತಿ. ಈ ಕಂಪ್ಯೂಟರ್ ಫೀಲ್ಡಲ್ಲೇ ಇರ್ಬೋದು ಅಥವಾ ಒಂದು ಅಕೌಂಟ್ಸ್ ಫೀಲ್ಡ್ ಇರ್ಬೋದು ಇತ್ಯಾದಿಗಳೆಲ್ಲ. ಮತ್ತು ಈ ಒಂದು ದೊಡ್ಡ ದೊಡ್ಡ IAS ಆಫೀಸರ್ಸ್ಗಳಿಗೆಲ್ಲ PA ಎಲ್ಲ ಆಗೋದು ಇವೆಲ್ಲ ಈ ಒಂದು ಕನ್ಯಾ ಮತ್ತು ಒಂದು ಮಿಥುನ ರಾಶಿಯವರು. ಅದು ಅಷ್ಟು. ಯಾಕಂದರೆ ಯಾವುದೇ ಒಂದು ಕಂಪನಿಯಲ್ಲಿ ನೀವು ಕೆಲಸ ಮಾಡ್ಕೊಂಡಿದ್ರು ಕೂಡ ಒಂದು ಬಾಸಿಗೆ ಒಂದು ಯಾರಾದರೂ ಒಂದು PA ಬೇಕಾಗ್ತಾರೆ. ಅಂಥವರಿಗೆ ಈ ಒಂದು ಬುಧನ ಒಂದು ರಾಶಿಯವರು ಸರಿಯಾಗಿ ಹೊಂದ್ತಾರೆ. ಯಾಕಂದರೆ ಯಾರ ಹತ್ರ ಹೇಗೆ ಯಾವ ಸಮಯದಲ್ಲಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋದು ಈ ಒಂದು ರಾಶಿಯವರಿಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ಪ್ರಯಾಣ ಮಾಡ್ತಾ ಇರ್ತಾರೆ ಆವಾಗವಾಗ. ಸರಿಯಾದ ಸಮಯಕ್ಕೆ ತೀರ್ಮಾನವನ್ನು ತಗೊಂಡು ಸ್ವತಂತ್ರ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಸಾಮರ್ಥ್ಯ ಕೂಡ ಉಳ್ಳವರಾಗಿದ್ದೀರಿ. ನೀವು ಪ್ರತಿನಿತ್ಯವೂ ಅಥವಾ ಪ್ರತಿ ಬುಧವಾರದಂದು 108 ಸಾರಿ ಓಂ ಬುಧಾಯ ನಮಃ ಎಂದು ಜಪಿಸಿದರೆ ಉತ್ತಮ ಫಲವನ್ನು ಪಡೆಯಬಹುದು. ಅಥವಾ ವಿಷ್ಣು ಪುರಾಣವನ್ನು, ಆಯಿತಾ, ಇದನ್ನು ಕೂಡ ನೀವು ಓದ್ಬೋದು. ಅದು ಇಲ್ಲ ಅಂತಂದರೆ ಈ ಒಂದು ಬುಧನ ಮಂತ್ರವನ್ನು ನಾನು ಹೇಳ್ತೀನಿ, ಇದನ್ನು ಸ್ವಲ್ಪ ಕೇಳಿಸ್ಕೊಳ್ಳಿ. ಈ ಒಂದು ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮಗೆ ಉತ್ತಮ, ನಿಮ್ಮ ಅಡೆತಡೆಗಳು ಕೂಡ ಇಲ್ಲಿ ದೂರವಾಗುತ್ತದೆ. ಇದು ಯಾವುದಂತಂದರೆ ಪ್ರಿಯಂಗು ಕಲಿ ಕಾಶ್ಯಾಂ ರೂಪೇಣಾಂ ಪ್ರತಿಮ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ನಮಾಮಿ ಶಶಿನಂ ಸುತಂ. ಶಶಿ ಅಂತಂದರೆ ಚಂದ್ರ, ಚಂದ್ರನ ಮಗನಾದ ಈ ಒಂದು ಬುಧನಿಗೆ ನಾವು ನಮಸ್ಕಾರಗಳನ್ನು ತಿಳಿಸಿ ಅವನನ್ನು ಒಂದು ಉತ್ತಮವಾಗಿ ಹಾಡಿ ಹೊಗಳಿ ಅವನ ಒಂದು ಏನು ಆ ಒಂದೊಂದು ಕೆಪ್ಯಾಸಿಟಿ ಇದೆಯಾ, ಆ ಒಂದು ಕೆಪ್ಯಾಸಿಟಿಯನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ. ಅದಕ್ಕೋಸ್ಕರ ಈ ಒಂದು ರಾಶಿಯಲ್ಲಿ ಹುಟ್ಟಿದವರಿಗೆ ಭಾಳಷ್ಟು, ಅಂದರೆ ಒಂದು ಗ್ರಹಗಳು ಚೆನ್ನಾಗಿಲ್ಲ ಅಂತಂದರೆ, ಒಂದು ಗ್ರಹ ಚೆನ್ನಾಗಿಲ್ಲ ಅಂತಂದರೆ ಇನ್ನೊಂದು ಗ್ರಹದಿಂದ ನಿಮಗೆ ಒಂದಲ್ಲ ಒಂದು ರೀತಿಯ ಬೆನಿಫಿಟ್ ಸಿಗುತ್ತೆ, ಆಯಿತಾ. ಸೊ ಇಷ್ಟು ಈ ಒಂದು ಕನ್ಯಾ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ನಮಸ್ಕಾರ.